ಹಲೋ ಹಾಯ್ ನಮಸ್ಕಾರ ಕರ್ನಾಟಕ. ಈ ದಿನ ವಿಶೇಷ ಏನಂದರೆ ವೈಕುಂಠ ಏಕಾದಶಿ. ಆದ್ದರಿಂದ ನಾನು ನಮ್ಮೂರಿನ ಪಕ್ಕದಲ್ಲಿರುವ ಶ್ರೀ ಶ್ರೀನಿವಾಸ ಸ್ವಾಮಿ ಸನ್ನಿಧಿಗೆ ಬಂದಿದ್ದೀನಿ. ಆಲ್ರೆಡಿ ತುಂಬ ಭಕ್ತಾದಿಗಳು ಬಂದು ಹೋಗ್ತಿದ್ದಾರೆ. ಈಗ ನಾನು ಹೋಗ್ತಾ ಇದ್ದೀನಿ, ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಅಲಂಕಾರ ಹೇಗಿದೆ ಎಲ್ಲ ನೋಡಿ ಸ್ವಾಮಿ ದರ್ಶನ ಪಡೆಯೋಣ. ಅಲ್ಲಿಂದ ಗುಡಿಯೊಳಗೆ ಬಂದ್ವಿ. ಗುಡಿಯೊಳಗೆ ಬಂದಾಗ ವಿಷ್ಣುವಿನ ವಾಹನವಾದ ಗರುಡ ಸ್ವಾಮಿ ಅವರ ಆಶೀರ್ವಾದ ಪಡೆದು ಅಲ್ಲಿಂದ ಮುಂದೆ ಈಗ ನಾವು ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀನಿ. ಇದೇ ದೇವಸ್ಥಾನ, ಇಲ್ಲೆಲ್ಲ ದೇವರ ಪ್ರತಿಷ್ಠಾಪನೆಗಳೆಲ್ಲ ಮಾಡಿದ್ದಾರೆ. ಮಾರ್ನಿಂಗಿಂದ ತುಂಬ ಪೂಜೆಗಳೆಲ್ಲ ನಡೆದಿದೆ. ಈಗ ನಾನು ಟೆಂಪಲ್ ಒಳಗೆ ಹೋಗ್ತಾ ಇದ್ದೀನಿ.
ಭ್ಯೋ ನಮಃ. ಶ್ರೀಮತಿ ರಾಮಾನುಜಾಯ ನಮಃ. ಶ್ರೀನಿವಾಸ ಪರಬ್ರಹ್ಮಣೇ ನಮಃ. ಓಂ ನಮೋ ವೆಂಕಟೇಶಾಯ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪರ್ಯಂತಂ ವಂದೇ ಗುರು ಪರಂಪರಾಂ. ಈ ದಿನ ವೈಕುಂಠ ಏಕಾದಶಿ ಪ್ರಯುಕ್ತ ಶ್ರೀ ಮೊಟ್ಟೆದೊಡ್ಡಿ ಗ್ರಾಮದಲ್ಲಿ ನೆಲೆಸಿರುವಂಥ ಪುರಾತನ ಶ್ರೀನಿವಾಸ ಸ್ವಾಮಿಯವರ ವೈಕುಂಠ ಏಕಾದಶಿ ವಿಜೃಂಭಣೆಯಿಂದ ನಡೀತಾ ಇದೆ. ಇದು 9ನೇ ವರ್ಷದ ವೈಕುಂಠ ಏಕಾದಶಿಯಿಂದ ಜನಗಳು ತಂಡೋಪತಂಡವಾಗಿ ಬಂದು ಸ್ವಾಮಿಯ ದರ್ಶನ ಪಡೆದು ತಮ್ಮ ತನುಮನ ಧನವನ್ನು ಅರ್ಪಿಸಿ ಪುನೀತರಾಗುತ್ತಿದ್ದಾರೆ. ಸ್ವಾಮಿಯ ದೇವಸ್ಥಾನದ ಅರ್ಚಕ ಯೋಗ ನರಸಿಂಹಮೂರ್ತಿ ಅಂತ, ಚಿಕ್ಕೇನಹಳ್ಳಿ ಗ್ರಾಮ, ಕನಕಪುರ ತಾಲೂಕು. ಅಲ್ಲಿಂದ ಬಂದು 9 ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀನಿ.
ಹೆಸರು ಪ್ರಸನ್ನ ಕುಮಾರ್ ಅಂತ, ಮಟ್ಟೆದೊಡ್ಡಿ ಕೈಲಾಸ ದೇವಸ್ಥಾನ ಹೇಗೆ ಬಂತು ಅಂತಂದರೆ ನಮ್ಮ ವಂಶ ಪರಂಪರೆಯಾಗಿ ನಮಗೆ ಬಂದಿರುವಂಥದ್ದು. ಸೊ ಇದು ತುಂಬ ಇರ್ಬೋದು, ಮುತ್ತಾತ ಇರ್ಬೋದು, ನಮ್ಮ ತಂದೆ ಕಾಲದಿಂದಲೂ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ವಂಶ ಪರಂಪರೆಯಾಗಿ ಬಂದಿರುವಂಥ ದೇವಸ್ಥಾನ ಇದು.
ಆರ್ ಚಂದ್ರಯ್ಯ ಅಂತೇಳಿ ಈ ಗ್ರಾಮದ ಈ ಶ್ರೀನಿವಾಸ ಸ್ವಾಮಿಯ ಒಬ್ಬ ಭಕ್ತ ಅಂತ ಹೇಳಿದ್ರೆ ನನಗೆ ತಪ್ಪಾಗಲಾರ್ದು. ನನಗೂ ಈ ದೇವಸ್ಥಾನದ ಬಗ್ಗೆ ತುಂಬ ಹುಚ್ಚಿದೆ. ಇದನ್ನು ಅಭಿವೃದ್ಧಿ, ಇದ್ರ ಬಗ್ಗೆ ಮುಂದುವರಿಸಬೇಕು, ಡೆವಲಪ್ ಮಾಡಬೇಕು ಅನ್ನುವಂಥ ಆಸೆ ಕನಸು ಭಾಳಷ್ಟಿದೆ ನನಗೆ. ನಮ್ಮ ಕೈಲಾದ ಮಟ್ಟಿಗೆ ಎಲ್ಲರೂ ಸಹಕಾರದಿಂದ ಕೂಡ ಪ್ರಯತ್ನ ಮಾಡ್ತಾನೆ ಬಂದಿದ್ದೀವಿ. ಎಲ್ಲರೂ ಗ್ರಾಮದ ನಮ್ಮ ಏನು ಮುಖಂಡರುಗಳಿದ್ದಾರೆ, ಗ್ರಾಮದ ಜನಗಳೇನಿದ್ದಾರೆ, ಭಕ್ತಾದಿಗಳಿದ್ದಾರೆ, ಅವ್ರನ್ನೆಲ್ಲ ವಿಶ್ವಾಸ ತಗೊಂಡು ಇದಕ್ಕೋಸ್ಕರ ಅಭಿವೃದ್ಧಿ ಮಾಡಬೇಕು ಅಂತೇಳಿ ನಾವು ನಮ್ಮ ಜನ್ರೇಷನ್.
ಐತಿಹಾಸಿಕ ಹೆಸರಿದೆ, ಈ ಹೆಸರು ಏನಕ್ಕೆ ಬಂತು ಸರ್?
ಹೌದೌದು, ಐತಿಹಾಸಿಕ ಅಂತಂದರೆ ಇದು ಸುಮಾರು ತಲೆಮಾರುಗಳು ನಮಗೆ ಗೊತ್ತಿಲ್ಲ. ಹಿಂದೆ ಹಿರಿಯರು ಹೇಳಿರ್ತಾರೆ, ಹಿರಿಯರು ನಮ್ಮ ಸುಮಾರು 200 ವರ್ಷ ಇರ್ಬೋದು, 200 ವರ್ಷ ಇರ್ಬೋದು.
ಅಂದರೆ ಸುಮಾರು ಎಷ್ಟು ವರ್ಷದಿಂದ ಇರ್ಬೋದು ಸರ್?
ನನ್ನ ಅನಿಸಿಕೆ ನಮ್ಗೆ 200 ವರ್ಷ ಇರ್ಬೋದು. ಅದು ಎಷ್ಟು ವರ್ಷ ಅಂತೇಳಿ 200 ವರ್ಷಗಳ ಹಿಂದೆ ಈ ಊರು ಸ್ಥಾಪನೆ ಆದಂಥ ಮಾಹಿತಿ ನಮಗೆ ಹಿರಿಯರು ಹೇಳ್ಕೊಟ್ಟಿದ್ದಾರೆ. ನಾವು ಕಂಡಂಥ ತಲೆಮಾರು ಅವರು ಅವ್ರಿಗೇನ ತಾತ ಮುತ್ತಾತ ಒಂದು ಆರೇಳು ತಲೆ ಇಲ್ಲಿ ನೆಲೆಯಾಗಿದೆ.
ಅಂದರೆ ನಿಮ್ಮ ತಾತನ ತಲೆಮಾರುಗಳು
ನಾವು ಮೋಸ್ಟ್ಲಿ ಆರೇಳನೇ ತಲೆ ಇರ್ಬೋದು ಅಥವಾ ಇನ್ನೂ ಜಾಸ್ತಿನೇ ಇರ್ಬೋದು. ನಾವು ಇಲ್ಲಿ ಈ ಗ್ರಾಮ ಕೂನ್ಗಲ್ಗೆ ದಾಖಲೆ ಗ್ರಾಮ. ಈ ಊರು ಮೊದಲು ಮೊಟ್ಟೆದೊಡ್ಡಿ ಗೇಟ್ನ ಪಕ್ಕದಲ್ಲಿ ಸ್ವಲ್ಪ ದೂರದಲ್ಲಿ ಒಂದು ದೊಡ್ಡಿ ಅಂತೇಳಿ ನಕಾಶೆಲ್ಲೂ ಕೂಡ ಈಗಲೂ ಕೂಡ ಗ್ರಾಮ ಇದೆ, ನಕಾಶೆ ಗ್ರಾಮ ಇದೆ, ಅದು ಕಂದಾಯ ಗ್ರಾಮ ಇದೆ. ಅಲ್ಲಿ ಸ್ಥಾಪನೆ ಆಗಿತ್ತು ಅಂತ ನಾವು ಹಿರಿಯರಿಂದ ತಿಳ್ಕೊಂಡಿದ್ದೀವಿ. ಮನೆಯಿಂದ ಮೊಟ್ಟೆ ಶೆಡ್ಡಿ, ಮೊಟ್ಟೆ ಗರಿಯಿಂದ ಶೆಡ್ಗಳನ್ನ ನಿರ್ಮಾಣ ಮಾಡಿ 7 ಮನೆಗಳು ನಿರ್ಮಾಣ ಆಗುತ್ತೆ.
ಅಂದರೆ ಸರ್ ಮೊಟ್ಟೆಗರಿ ಅಂತ ಬಂದಿದ್ದಕ್ಕೆ ಮೊಟ್ಟೆದೊಡ್ಡಿ ಅಂತ ಹೆಸರಾಗಿದೆ.
ಹೌದು, 7 ಮನೆ ಮೊಟ್ಟೆ ಶೆಡ್ನಿಂದ ನಿರ್ಮಾಣ ಆಗಿ ಮನೆಗಳನ್ನ ಇಲ್ಲಿ ಕಟ್ಕೊಂಡಿದ್ದಕ್ಕೆ ಅಲ್ಲಿ ದೊಡ್ಡಿ ಆಲ್ರೆಡಿ ಇತ್ತು.
ಓಕೆ,
ದೊಡ್ಡಿ ದೊಡ್ಡಿ ಅಂತೇಳಿ ಕರೀತಾ ಇದ್ರು ವಾಡಿಕೆ ರೀತಿ. ಅದೇ ರೀತಿ ಇಲ್ಲಿ ಶಿಫ್ಟ್ ಮಾಡಿದ ನಂತರ 7 ಮನೆಗಳಿಗೆ ಮೊಟ್ಟೆಗರಿಗಳಿಂದ ನಿರ್ಮಾಣ ಮಾಡಿದ್ದಕ್ಕೆ ವಾಡಿಕೆ ರೀತಿ ಮೊಟ್ಟೆ ಶೆಡ್ಡು, ಮೊಟ್ಟೆ ದೊಡ್ಡಿ, ಮೊಟ್ಟೆ ದೊಡ್ಡಿ, ಮೊಟ್ಟೆ ದೊಡ್ಡಿ ಅಂತಕ್ಕಂಥ ಸಂಪ್ರದಾಯ ಬಳಕೆಯಲ್ಲಿ ಬಂದು ಇಂದ ಇಲ್ಲಿ ನಮ್ಮ ದಶಾವತಾರದ ಪ್ರಭಾವಳಿಗಳನ್ನ ತಗೊಬಂದು ಇಲ್ಲಿ ಉತ್ಸವನ ಆಚರಣೆಯನ್ನ ಮಾಡ್ತಾ ಇದ್ರು.
ಅಲ್ಲಿ ಬೇರೆ ಊರಿಂದ ತಂದು ಮಾಡ್ತಿದ್ರು.
ಹೌದು, ಕುನ್ಗಲ್ನಿಂದ ರಂಗನಾಥ ಸ್ವಾಮಿ ದೇವಸ್ಥಾನದಿಂದನೇ ಆ ಪ್ರಭಾವಳಿಗಳನ್ನ ತಂದು ಇಲ್ಲಿ ಉತ್ಸವನ ಆಚರಣೆಗಳನ್ನ ಮಾಡ್ತಾ ಇದ್ರು. ಕಾಲ ಇವರು ನಮ್ಮ ಊರಿನ ಸಂಬಂಧ ಹೇಗಿದೆ ಅಂದರೆ ತಿಪ್ಪನಹಳ್ಳಿಗೆ ಅವಿನಾಭಾವ ಸಂಬಂಧಗಳು ತುಂಬ ಇದೆ, ಆಚರಣೆ ಮಾಡ್ತಾಯಿದ್ರು. ಕಾರಣಾಂತರ ಮಾತು ಭಿನ್ನಾಭಿಪ್ರಾಯ ಬರಲಾಗಿ ಒಂದು ಸಾರಿ ಉತ್ಸವ ಮಾಡಲಿಕ್ಕೆ ನಮಗೆ ಆ ಪ್ರಭಾವಳಿಗಳನ್ನ, ದಶಾವತಾರದ ಪ್ರಭಾವಳಿಗಳನ್ನ ಕೊಡಲಿಲ್ವಂತೆ. ಕೊಡದೇ ಇರ್ತಕ್ಕಂಥ ನಮ್ಮೂರಿನ ಹಿರಿಯರು ಅವಾಗ ನಾವು ಕೂಡ ದೇವಸ್ಥಾನ ಮಾಡಬೇಕು, ನಾವು ಕೂಡ ಪ್ರಭಾವಳಿಗಳನ್ನ ಮಾಡಬೇಕು ಅಂತೇಳಿ ಯೋಚನೆ ಒಂದು ಮಾಡಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಇವ್ರಿಗೆ ತಿಪ್ಪನಹಳ್ಳಿ ಮತ್ತು ಚಿಕ್ಕಂದೊಡ್ಡಿ ಅವಿನಾಭಾವ ಸಂಬಂಧಗಳಿರ್ತದೆ, ನೆಂಟಸ್ಥಾನ ಇರುತ್ತೆ. ಇವರು ಕೂಡ ಅಲ್ಲಿಂದ ಬಂದಿರ್ತಾರೆ. ಅವಾಗ ಅವರು ಇವರೆಲ್ಲ ತುಂಬ ಹತ್ತಿರದ ರಿಲೇಷನ್ ಇದ್ರಿಂದ ಒಂದು ತೀರ್ಮಾನಕ್ಕೆ ಬರ್ತಾರೆ. ಅಲ್ಲೂ ಕೂಡ ದೇವಸ್ಥಾನ ಇರಲ್ಲ, ತಿಪ್ಪನಹಳ್ಳಿಲೂ ಕೂಡ ದೇವಸ್ಥಾನ ಇರಲ್ಲ, ಚಿಕ್ಕಂದೊಡ್ಡಿಲೂ ಕೂಡ ದೇವಸ್ಥಾನ ಇರಲ್ಲ, ಮೊಟ್ಟೆದೊಡ್ಡಿಲೂ ಕೂಡ ದೇವಸ್ಥಾನ ಇರಲ್ಲ. ಎಲ್ಲರೂ ಅವರೆಲ್ಲ ಸಂಬಂಧ ಎಲ್ಲ ಸೇರಿ ಒಂದು ತೀರ್ಮಾನ ಮಾಡ್ತಾರೆ, ನಾವು ದೇವಸ್ಥಾನ ಮಾಡೋಣ ಅಂತೇಳಿ, ನಾವು ಮಾಡೋಣ, ನಮ್ಮೂರಲ್ಲಿ ದೇವರಿಲ್ಲ ಅಂತೇಳಿ ಅವರು ಯೋಚನೆ ಮಾಡಿ ಎಲ್ಲ ಸೇರಿಕೊಂಡು ದೇವನಹಳ್ಳಿಗೆ ಹೋಗಿ ಒಂದೇ ರೂಪದ ಶ್ರೀನಿವಾಸ ಮೂರ್ತಿಯನ್ನು ಕೆತ್ತಿಸ್ಕೊಂಡು ತಿಪ್ಪನಹಳ್ಳಿ, ಚಿಕ್ಕಂದೊಡ್ಡಿ ಮತ್ತು ಮೊಟ್ಟೆದೊಡ್ಡಿಗೆ ಒಂದೇ ಥರದ ಒಂದೇ ರೂಪದ ಮೂರ್ತಿಗಳನ್ನ ಕೆತ್ತಿಸಿ ದೇವನಹಳ್ಳಿಗೆ ಹೋಗಿ ಈ ಮೂರ್ತಿಗಳನ್ನ ಕೆತ್ತಿಸ್ಕೊಂಡು ಬಂದು ಮೊದಲು ಒಂದು ಅಂಕಣನ ಮಾತ್ರ ದೇವಸ್ಥಾನವನ್ನು ಮಾಡ್ತಾರೆ, ಕಟ್ಟಡ ಕಟ್ತಾರೆ.
ಮೂರು ಊರಲ್ಲಿ ಸೇರಿ ಒಂದೇ ಥರ ಇದು ಮಾಡಿ ತರ್ತಾರೆ.
ನರಸಿಂಹಮೂರ್ತಿಯವರು ಇಲ್ಲಿ ಅರ್ಚಕರಾಗಿ ಬಂದ ನಂತರ ನಮಗೊಂದಷ್ಟು ಮಾಹಿತಿ ಕೊಡ್ತಾರೆ, ವೈಕುಂಠ ಏಕಾದಶಿ ಬಗ್ಗೆ ಹೀಗೆ ಹೀಗೆ ಮಾಡೋಣ ಅಂತೇಳಿ. ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಸಪೋರ್ಟ್ ಮಾಡಿದಂಥ ಪ್ರಾರಂಭದ ವರ್ಷದಲ್ಲಿ ಒಂದು ಸ್ವಲ್ಪ ಸಿಂಪಲಾಗಿ ನಡೆಯುತ್ತೆ. ಎರಡನೇ ವರ್ಷದಿಂದ ಈ ಶ್ರೀನಿವಾಸ ಸ್ವಾಮಿಯ ಭಕ್ತರು ಅವರವರೇ ವಾಲಂಟಿಯರಾಗಿ ಬಂದು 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 ನಮಗೆ ಸಹಾಯ ಮಾಡ್ತಾರೆ. ಲಕ್ಕಪ್ಪನಹಳ್ಳಿ ಇರ್ಬೋದು, ಕೆಂಪೇದೊಡ್ಡಿ ಇರ್ಬೋದು, ಅಚ್ಚದೊಡ್ಡಿ ಇರ್ಬೋದು, ಸುತ್ತಮುತ್ತಲಿನ ಗ್ರಾಮಸ್ಥರು ವಾಲಂಟಿಯರಾಗಿ ಬಂದು ನಮಗೆ ಹೆಲ್ಪ್ ಮಾಡ್ತಾರೆ. ದುಡ್ಡು ಕುಮಾರ್ ರೆಡ್ಡಿ ಅಂತೇಳಿ ಉದ್ಯಮಿಗಳು ಬಂದು ಫಾರ್ಮ್ ಹೌಸ್ ಮಾಡಿ ಅವ್ರು ನೆಲೆಸ್ತಾರೆ. ಅವರು ಈ ದೇವಸ್ಥಾನ ಬೇಕಾದ್ರೆ ನಾನೇ ಕಟ್ಕೊಡ್ಬಲ್ಲೆ, ನೀವೆಲ್ಲ ಭಾಗವಹಿಸಿ ಒಟ್ಟು ದುಡ್ಡಿನ ದೇವಸ್ಥಾನ ಮಾಡೋಣ ಅಂತೇಳಿ ನಮಗೆ ಕೈ ಜೋಡಿಸ್ತಾರೆ. ನಾವು ಪವಾಡಗಳು ಖಂಡಿತ ನಡೀತಾ ಇದೆ.
ಇಲ್ಲಿ ಒಗ್ಗಟ್ಟಿನ ಪವಾಡಗಳು ನಡೆಯುತ್ತೆ, ಭಕ್ತಾದಿಗಳು ತುಂಬ ಇದು ಮಾಡ್ತಾರೆ ಅಂತ
ನಾನು ಕಂಡಂತೆ ಈ ದೇವಸ್ಥಾನಕ್ಕೆ ಎಷ್ಟೋ ಜನ ಮಕ್ಕಳಿಲ್ಲ ಅಂತೇಳಿ ಹರಕೆ ಕಟ್ಕೊಂಡಂಥವ್ರು ಸುಮಾರು ನೂರಾರು ಕುಟುಂಬಗಳು ನನ್ನ ಕಣ್ಮುಂದೆ ಇದೆ. ನನಗೆ 55 ವರ್ಷ 55 ವರ್ಷದ ಅನುಭವದಲ್ಲಿ ನಾನು ಕಂಡಂಗೆ ಇಲ್ಲಿ ಬಂದು ಸಂಕಲ್ಪ ಮಾಡಿದಂಥವ್ರು, ಶ್ರೀನಿವಾಸ ಸ್ವಾಮಿ ಹೆಸರು ಹೇಳ್ತಕ್ಕಂಥವ್ರು, ನಮಗೆ ಮಕ್ಕಳು ಫಲ ಇಲ್ದಕ್ಕಂಥವ್ರು, ಅವ್ರ ಹೆಸರು ಹೇಳಿದ ಮೇಲೆ ಮಕ್ಕಳಾಗಿದೆ. ಅವರೆಲ್ಲ ನಮ್ಮ ಕಣ್ಣು ಮುಂದೆ ಹತ್ತಾರು ಜನ, 10, 20, 30, 40 ಜನನೇ ಇರ್ಬೋದೇನೋ ಶ್ರೀನಿವಾಸ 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 ಅಂತೇಳಿ ನಮ್ಮ ಗ್ರಾಮದಲ್ಲೇ ಒಂದು 8-10 ಜನ ಶ್ರೀನಿವಾಸ ಶ್ರೀನಿವಾಸ ಅಂತ ಹೆಸರು ಇಟ್ಕೊಂಡಿದ್ದಾರೆ. ಯಾಕೆಂದರೆ ಮಕ್ಕಳ ಫಲ ಇಲ್ಲಿ ಶ್ರೀನಿವಾಸ ಸ್ವಾಮಿಯನ್ನು ನಂಬಿ ಅವರಿಗೆ ಮಕ್ಕಳ ಫಲ ಆಗಿದ್ರಿಂದ ಅವ್ರ ಹೆಸರು ಇಟ್ಕೊಂಡು ನಮ್ಮ ಕಣ್ಮುಂದೆ ಓಡಾಡ್ತಾ ಇದ್ದಾರೆ. ನೋಡಿ, ಇವತ್ತು ಕನಿಷ್ಠ ನಮ್ಮ ದೇವಸ್ಥಾನಕ್ಕೆ ನನ್ನ ನಿರೀಕ್ಷೆ 5,000 ಜನ ಬಂದು ಹೋಗಿದ್ದಾರೆ ದರ್ಶನ ಮಾಡಿ ಅಂತ ನನಗೆ ಅನಿಸ್ತಾ ಇದೆ. ನಮ್ಮ ಲೆಕ್ಕಾಚಾರ ಬೆಳಗ್ಗೆಯಿಂದನೂ ಕೂಡ ನಿರಂತರವಾಗಿ ಬೆಳಗ್ಗೆಯಿಂದನೂ ಕೂಡ ನಾನು ದೇವಸ್ಥಾನದ ಹತ್ರನೇ ಇದ್ದೀನಿ. ಬೆಳಗ್ಗೆ ಸ್ಟಾರ್ಟ್ ಆದದಕ್ಕೆ ಸ್ವಲ್ಪ ಒಂದು 6:30 7 ಗಂಟೆ ಗಂಟೆ ಸ್ವಲ್ಪ ಕ್ಲೌಡ್ ಕಡಿಮೆ ಇತ್ತು, ಬರ್ತಾನೆ ಇದ್ದಾರೆ ನಿರಂತರವಾಗಿ. ಆಮೇಲೆ ಅವ್ರು ಯಾರು ನಮಗೆ ಗೊತ್ತಿರ್ತಕ್ಕಂಥವರೆಲ್ಲ, ಅವ್ರು ಯಾರು ನಮಗೆ ಪರಿಚಯ ಇರ್ತಕ್ಕಂಥವರೆಲ್ಲ, ಎಲ್ಲಿಂದ ಎಲ್ಲಿಂದ ಬಂದಿದ್ದಾರೆ ಅಂತ ನಾನು ನಿರೀಕ್ಷೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಮ್ಮ ರೋಡು ಎಲ್ಲಿ ಗ್ರಾಮದ ಈ ರೋಡ್ ಇದೆಯಲ್ಲ, ದೇವಸ್ಥಾನ ಬೀದಿ ಇದೆಯಲ್ಲ, ದೇವಸ್ಥಾನ ಬೀದಿ ಬೆಳಗ್ಗೆಯಿಂದ ಕ್ಲೌಡ್ ಇದೆ, ತಿರುಗಾಡ್ಲಿಕ್ಕೆ ದಾರಿ ಇಲ್ಲ. ಅಷ್ಟೊಂದು ತಂಡೋಪ ತಂಡವಾಗಿ ಬಂದು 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 ಹೋಗ್ತಾ ಇದ್ದಾರೆ. ಆ ಮಹಿಮೆ ಹಂಗಿದೆ, ಬಂದು ಹೋಗ್ತಾ ಇದ್ದಾರೆ. ನಾವು ಈ ರೀತಿ ನಾವು ಪ್ರಸಾದವನ್ನು ಮಾಡಿದ್ವಿ. ಬೆಳಗ್ಗೆಯಿಂದ ಉಪ್ಪಿಟ್ಟು ಕೇಸರಿ ಬಾತು ಮೊದಲೇ ಲಾಡು ನಿರಂತರವಾಗಿ ಬೆಳಗ್ಗೆಯಿಂದ ನಮ್ಮ ಗ್ರಾಮದ ಅವರು ಲಾಡು ಈ ಸಾರಿ ಮಾಡಿಸ್ಕೊಟ್ಟಂಥವ್ರು ಲಾಡು 4,000 ರಿಂದ 5,000 ಲಾಡು ಮಾಡಿದ್ದಾರೆ. ಮಾಡಿದ್ದು ರಂಗಗೀತೆ ಕಾರ್ಯಕ್ರಮವನ್ನು ನಮ್ಮ ಡಾಕ್ಟರ್ ಏನು ಅವರು ಬೆಳ್ಳಿ ಪೀಠ ಪುರಸ್ಕೃತರು, ನಮ್ಮ ಕಲಾವಿದರು ಒಬ್ಬರು ಡಾಕ್ಟರ್ ಮಹೇಶ್ ಅರಸು ಕಲ್ಲಳ್ಳಿ ಕನಕಪುರ ಅವರು. ನಮ್ಮ ಈ ವೈಕುಂಠ ಏಕಾದಶಿ ಅಂದರೆ 10/1/2025 ಈ ಶುಭ ಸಂಜೆಯಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾನು ನಮ್ಮ ಗ್ರಾಮದ ಮುಖಂಡರಾಗ್ಬೋದು, ನಮ್ಮ ಗ್ರಾಮದ ಭಕ್ತಾದಿಗಳಾಗ್ಬೋದು, ಗ್ರಾಮದ ಪ್ರತಿಯೊಂದು ಕುಟುಂಬ ಆಗ್ಬೋದು, ಪ್ರತಿಯೊಬ್ಬ ಯುವಕ ಆಗ್ಬೋದು, ಇಲ್ಲಿ ಮಾಡ್ತಕ್ಕಂಥ ಸಪೋರ್ಟು ನಾವು ಯಾವ ಪದಗಳಲ್ಲಿ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ದೇವಸ್ಥಾನದ ಕಾರ್ಯಕ್ರಮ ನಡೀಲಿ, ಒಂದು ಸಣ್ಣದ ನಡೀಲಿ, ದೊಡ್ಡ ನಡೀಲಿ, ಎಲ್ಲ ಬಂದು ನಿಂತ್ಕೊಳ್ತಾರೆ, ನಮ್ಮ ನೈತಿಕವಾಗಿ ಬೆಂಬಲ ಕೊಡ್ತಾರೆ, ತುಂಬ ಶ್ರಮನ ಹಾಕ್ತಾರೆ. ಹಗಲು ರಾತ್ರಿ ಕೆಲಸಗಳನ್ನ ನಮ್ಮ ದೇವಸ್ಥಾನದ ಕೆಲಸಗಳನ್ನ ಮಾಡ್ತಾರೆ. ಅದು ಅವ್ರ ಸಪೋರ್ಟ್, ಮಾರಲ್ ಸಪೋರ್ಟ್ ಹೀಗೆ ಇರುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಮುಂದೆನೂ ಕೂಡ ಅದೇ ರೀತಿ ಸಪೋರ್ಟ್ ಮಾಡ್ತಾರೆ ಅಂತೇಳಿ ಅವ್ರಿಗೆ ನಮ್ಮ ಶ್ರೀನಿವಾಸ ಸ್ವಾಮಿ ಅವರ ಕುಟುಂಬಕ್ಕೆ, ಅವರ ಏನು ಅವರ ಬಂಧು ಬಳಗಕ್ಕೆ, ಅವರ ಇದಕ್ಕೆ ಶ್ರೇಯೋಭಿವೃದ್ಧಿಗೆ ಆಶೀರ್ವಾದ ಮಾಡೇ ಮಾಡ್ತಾರೆ ಅಂತೇಳಿ ನಾನು ಈ ಮುಖಾಂತರ, ನಿಮ್ಮ ಯೂಟ್ಯೂಬ್ ಮುಖಾಂತರ, ನಿಮ್ಮ ವೇದಿಕೆ ಮುಖಾಂತರ ನಾನು ಕೇಳ್ಕೊಳ್ಳಿಕ್ಕೆ ಭಗವಂತನ.
ಊರಿನ ಮುಖಂಡರ ಮಾಹಿತಿಯನ್ನು ತಿಳ್ಕೊಂಡು ಅಲ್ಲಿಂದ ಹೊರಗೆ ಬರಬೇಕಾದ್ರೆ ಸ್ವಾಮಿಯನ್ನು ತೂಗುಗೆಯಲ್ಲಿ ಇಟ್ಟಿದ್ರು. ಸ್ವಾಮಿಯನ್ನು ನೋಡಿ, ಅಲ್ಲಿಂದ ನಾವು ತೂಗೆಯಲ್ಲಿದ್ದ ಸ್ವಾಮಿಯನ್ನು ಅಲ್ಲಿಂದ ತೂಗಿ ಸ್ವಾಮಿಯನ್ನು ದರ್ಶನ ಪಡೆದ್ವಿ ನಾವು. ಅಲ್ಲಿಂದ ನಾವು ಸ್ವಾಮಿಯ ದರ್ಶನ ಪಡೆದು ಪ್ರಸಾದ ಸ್ವೀಕಾರ ಮಾಡಿ ಆಶೀರ್ವಾದ ಪಡ್ಕೊಂಡು ಎಲ್ಲರಿಗೂ ಚೆನ್ನಾಗಿಟ್ಟಿರು ಅಂತ ಕೇಳಿ ಅಲ್ಲಿಂದ ನಾವು ಬಂದ್ವಿ.